ನಾನಿವಾಗ ಹೊಸ್ಲು ಪೂಜೆ ಮಾಡೋದು ತೋರಿಸ್ತಾ ಇದ್ದೀನಿ. ಫಸ್ಟು ಅರಿಶಿಣದಿಂದ ಫಸ್ಟು ಹೊಸ್ಲು ಕ್ಲೀನಾಗಿ ನೀರಲ್ಲಿ ಒರೆಸ್ಕೊಂಡು ಆಮೇಲೆ ಅರಿಶಿನ ಪೌಡ್ರಿಂದ ಈ ಥರ ಹೊಸ್ಲು ಫುಲ್ ಒರೆಸ್ಕೋಬೇಕು. ಈ ಥರ ಫುಲ್ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಈ ಥರ ಎಲ್ಲ ಆದಮೇಲೆ ರಂಗೋಲಿ ಬಿಡಬೇಕು. ಇವಾಗ ನಾನು ಅರಿಶಿನ ಪೌಡ್ರಿಂದ ಪೂರ್ತಿ ಹೊಸ್ಲೆಲ್ಲ ಒರೆಸ್ಕೊಂಡಿದ್ದೀನಿ ನೋಡಿ, ತೋರಿಸ್ತೀನಿ. ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಈ ಥರ ರಂಗೋಲಿ ಫುಲ್ ಹಾಕಬೇಕು ನೋಡಿ. ಈ ಥರ ಹೊಸ್ಲಿಗೆ ರಂಗೋಲಿ ಹಾಕಿದ್ದೀನಿ. ಇವಾಗ ಅರಿಶಿನ ಕುಂಕುಮ ಇಡಬೇಕು. ಈ ಥರ ಈಗ ಫುಲ್ ಇಟ್ಕೊಬರ್ಬೇಕು ಅರಿಶಿನ ಕುಂಕುಮನ. ಈ ಥರ ಪೂರ್ತಿ ಅರಿಶಿನ ಕುಂಕುಮ ಇಡಬೇಕು. ಇವಾಗ ಹೊಸ್ಲಿಗೆ ಹೂ ಇಡಬೇಕು. ನಾನಿವಾಗ ಒಂದೊಂದು ಹೂ ಇಡ್ತಾಯಿದ್ದೀನಿ. ಈಗ ಹೂ ಇಟ್ಟಿದ್ದೆಲ್ಲ ಆಗಿದೆ ನೋಡಿ. ಈ ಥರ ಹೊಸ್ಲು ಪೂಜೆ ರೆಡಿ ಮಾಡಿದ್ದೀನಿ. ಇವಾಗ ಏನಪ್ಪ ಅಂತ ಅಂದರೆ ಕಾಯಿನ್, ಇದು 1 ರೂಪಾಯಿ ಕಾಯಿನು. 1 ರೂಪಾಯಿನಾದರೂ ಸರಿ, 5 ರೂಪಾಯಿನಾದರೂ ಸರಿ, ಎಷ್ಟಾದರೂ ಸರಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಹೊಸ್ಲು ಮೇಲೆ ಈ ಥರ ಇಡಬೇಕು. ಇಟ್ಟಾದಮೇಲೆ ಮಾಮೂಲಿ ನಾವು ದೇವ್ರಿಗೆ ಪೂಜೆ ಮಾಡಿದ್ಮೇಲೆ ಹೊಸ್ಲು ಪೂಜೆ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿಬಿಟ್ಟು ಈ ದುಡ್ಡನ್ನು ಪೂಜೆ ಮಾಡೋಕ್ಕಿಂತ ಮುಂಚೆ ಹೊರಗಡೆಯಿಂದ ದುಡ್ಡು ಇಡಬೇಕು. ಪೂಜೆ ಎಲ್ಲ ಆದಮೇಲೆ ಒಳಗಡೆಯಿಂದ ಈ ದುಡ್ಡನ್ನು ತಗೋಬೇಕು. ನಾನಿವಾಗ ಹೊರಗಡೆಯಿಂದ ದುಡ್ಡು ಇಟ್ಟಿದ್ದೀನಿ. ಪೂಜೆ ಎಲ್ಲ ಆಯಿತು. ಇವಾಗ ನೋಡಿ, ಈ ದುಡ್ಡನ್ನು ಒಳಗಡೆಯಿಂದ ತಗೋತಾ ಇದ್ದೀನಿ. ಇದನ್ನು ನಾವು ಎಲ್ಲಾದರೂ ಸೇವ್ ಮಾಡಿ ಇಟ್ಕೊಂಡಿರಬೇಕು, ಏನಾದರೂ ಎಲ್ಲಾರು ಇಟ್ಕೊಳ್ತಾ ಬರಬೇಕು. ನಾನು ಈ ಥರ ಪೂಜೆನ ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡ್ತೀನಿ. ಇದರಿಂದ ನನಗೆ ಒಳ್ಳೆಯದಾಗಿದೆ. ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಒಳ್ಳೆಯದಾಗುತ್ತೆ. ಇವತ್ತಿನ ಹೊಸ್ಲು ಪೂಜೆ ನಾನು ಇದೇ ಥರ ಮಾಡಿದ್ದೀನಿ. ನೀವು ಮಾಡಿ ಹೇಗೆ ಅನ್ನಿಸ್ತು, ಇದರಿಂದ ನಿಮ್ಗೆ ಏನಾದರೂ ಒಳ್ಳೆಯದಾಯ್ತಾ ಇಲ್ವಾ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for the watching video. ಧನ್ಯವಾದಗಳು.